அமௌன் சேம் பிரம் பார்த்த அவங்க அல்லாம் ஜோடி

ಇದು ಚಾರ್ಮಿಂಗ್ ಆಗಿರಬೇಕು ಚಾರ್ಮಿಂಗ್ ಆಗಿರಬೇಕು ಓಡಮ್ಮ ಬರ್ತಿನಾ ಆಮೇಲೆ ಬರ್ತಿನಾ ಆಯ್ತು ಒಳ್ಳೇದು ಚಿಕ್ಕಂತಿರಲಿ ಬರ್ತೀನಿ ನಿಮಗೆ ಹಾರ ಮಗಿರೆ ಆ ನಿಮ್ಮ ಕಥೆ ಗೊಸರತೆ ಅದೆ ಹಾ मुझे तो कार्टून बहुत है ये बने शुरू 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 रे जी ना मोय तो आका बाप देखना जनाई देना मां जनाई देओ ये नहीं माने जी इन बताइसिला नाही नाहीतला हां का पينا हां या वाला कोई बुटी येन ता का न बटी ता ओहो सरी

ನೀನ್ ಅಷ್ಟಿ ಅದು ಯಾವಾಗೆಲ್ಲ ಒಂದ್ ಗ್ಲಾಸ್ ಬಿಸಿನೀರು ಒಂದ್ ಕಾಫಿ ಕೊಡುವ ಒಂದ್ರೆ ಊಟ ಬೇಕಾದ್ರೆ ಮಾಡ್ತಿದ್ದೆ ನೀನು ಹಂಗೇನಿಲ್ಲ ಅದೇ ಬೇಕು ಇದೇ ಬೇಕು ಇಲ್ಲ ಅವತ್ತು ಹೇಳಿದೆ ಇದು ಮೈಸೂರಿಗೂ ಅಂಥದ್ದೇ ಅದು ಹೆಣ್ಣು ಒಳ್ಳೆ ಒಳ್ಳೆಯ ಹಾಡುಗಾರಿಕೆ ಹ್ಞೂ ಭಾಳ ಚೆನ್ನಾಗಿರ್ತಾರೆ ಒಳ್ಳೆಯ ಹಾಡುಗಳು ಹೇಳ್ತಾರೆ ಕೇಳಿದ್ರೆ ಆವಾಗ ಅವರು ಯಾವಾಗ ಹಾಡು ಹೇಳ್ತಾರೆ ಅಂದರೆ ಹಾಂ ಪಠ್ಯವಾಗಿ ಅವಾಗ ಅಡುಗೆ ಮಾಡೋವಾಗ ಪಾತ್ರೆ ಗೀತೆ ತೊಳೆಯೋವಾಗ ಹಾಂ ಇರ್ತಾರೆ ಅಂದ್ರೆ ನನ್ನ ನಾಟಕ ಸೇರ್ಬೇಡ ಅಂತಾರೆ ಇವ್ರು ಯಾಕೆ ಹಾಡು ಹೇಳ್ತಾರೆ ಅಂತ ನನಗೆ ಆಗೋಲ್ಲ ಇಲ್ಲ ನಿಮಗೆ ಈಗ ನಮಗೆ ನಮ್ಮ ಊರಲ್ಲಿ ಯಾವಾಗಲೂ ನಾಟಕಕ್ಕೆ ಸೇರ್ತೀವಿದ್ರೆ ಹೆಣ್ಣು ಮಕ್ಳಿಗಾಗೋಲ್ಲ

ಅಷ್ಟೇ ಅಲ್ವಾ ಒಂದು ಸರಿ ನಮ್ಮ ಮನೆಯವರೇ ಕುರುಕ್ಷೇತ್ರ ಮಾಡಬೇಕು ನಮ್ಮ ಮನೆಯವರೇ ವಿಜಯವರಪ್ಪ ಧರ್ಮರಾಯ ಇದು ಬಲರಾಮ ನಾನು ಧರ್ಮರಾಯ ಇನ್ನೇನು ಒಂದು ಒಂದೇ ಒಂದು ತಿಂಗಳಿತ್ತು ಕುರುಕ್ಷೇತ್ರದಲ್ಲಿ ಕೃಷ್ಣ ಪಾತ್ರ ಮೇನ್ ರೋಲ್ ಆ ಕೃಷ್ಣ ಪಾತ್ರ ಮಾಡ್ತಾಯಿದ್ದವರು ಮಿಸ್ ಆಗಿಡರು ಆಮೇಲೆ ಬಂದ ವಿಜಯ್ ಹುರ್ಕ ಏನೋ ಹಿಂಗೆ ಯಾವಾಗೈತೆ ಅಂದೆ ಹಣೆಯ ಕೃಷ್ಣ ನಾನು ಮಾಡ್ತೀನಿ ಅಂತಲ್ಲ ಏನೋ ಪುಲ್ ರೋಲ್ ಐತೆ ಯಂಗೋ ಮಾಡ್ತೀಯ ಅಂತಂದೆ ಇಲ್ಲ ನಾನು ಮಾಡ್ತೀನಿ ಅಂತ ಒಂದು ಅವಕಾಶ ಕೊಟ್ವಿ ಇವ್ರು ಸ್ನಾನ ಮಾಡುವಾಗ ಬಾಯ್ ಆಗೋ ಮಾಡ್ಕೊಂಬಿಟ್ಟು ಮಾಡಿ ಮಾಮೂಲಿ ಕೃಷ್ಣ ಮಾಡೋದ್ಕಿಂತ ಚೆನ್ನಾಗೇ ಮಾಡ್ಬಿಟ್ಟು ಆಮೇಲೆ ಇನ್ನೊಂದ್ಸರಿ ಪರ್ಪಸ್ ಆಗೇ ಮಾಡಿಸ್ತೀವಿ ಚೆನ್ನಾಗೈತೆ ನಮ್ಮ ಮನೆಯವರೇ ಕುರುಕ್ಷೇತ್ರ ಡ್ರಾಮಾ ಮಾಡ್ತಾ ಇದ್ವಿ ನಮ್ಮನೇಲಿ ದೊಡ್ಡವರಪ್ಪ ಬಾಲ್ಯ ಇರೇನ ನಮ್ಮ ದೊಡ್ಡ ಅಲ್ಲಿ ಬಿಟ್ಟರೆ ಅವ್ರು ನನ್ನ ತಮ್ಮ ನನ್ನ ತಮ್ಮನ ಮನೆಯವರು ಇವರೇ ದೊಡ್ಡವರು ನಮಗೆ ಈಗ ನಮಗೆ ಒಂದು ನಾವು ಊರಿಗೆ ಹೋದರೆ ನಮ್ಮ ತಾಯಿ ತಂದೆ ಸ್ಥಾನ ಇವರೇ ತುಂಬೋದು ನಮ್ಮ ಅದಕ್ಕೆ ಸುಮ್ಮನೆ ಹಿಂಗೆ ಕೂತವ್ರು ಅಷ್ಟೇ ಆರು ಹೇಳೋಕ್ಕೆ ಶುರು ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಾರೆ ಚೆನ್ನಾಗಿರೋದೇ ಸ್ಕೂಟ್ರು

அவங்களும் சாப்பிடுறீங்களா அவங்க பக்கத்துல நின்னுறீங்க அத ತಿன்றீங்களா இல்ல அது வந்து சாப்பிட்டுறீங்க நான் அத எடுக்கணும் பக்கத்துல இருக்கா இங்க அப்படியே ஆகிட்டீங்க இப்போ கொஞ்சம் சாப்பிடுங்க நான் கொஞ்சம் எஸ்கேப் எஸ்கேப் நம்ம முடங்க வாங்குறப்பலாம் அள்ளி எல்லாம் ஆகிட்டீங்க ஆயிதா ஆயிதா கேள ஒடித்திட்டியா நீங்க இங்க நம்ம அண்ணன் நம்மளல ஆகிடுறது கூட அப்ப நம்ம அண்ணன்னா இது சனையா ಏನೋ ಒೈತ ದಿನೆ ಬಿಡತಾ ಇದೀನ ಅಲ್ಲಲ್ಲ ಒಡಿ ಒಡೆಯಕೋ ಬೇಡ ಎಲ್ಲೋ ಬಡಿತಾ ಇದೀನ ಹೇಳಿ ಹೋಗಿ ಎಂಗೋ ಮಡಲ್ಲೆ ಹಾಕೊಂಡು ನಮ್ಮಣ್ಣನ ಕಾಪಾಡ್ತೀನಿ ಇನ್ನು ಇಷ್ಟರ್ಥ ಕಾಪಾಡಿ ನೀನು ಇನ್ನು ಕಾಪಾಡ್ತೀನಿ ಇನ್ ಡೈಲಾಗ್ ನೀನು

நீங்க நான் என்ன நல்ல ட்யூட்டி ஆய் நீங்க சார் எல்லா ஜனராக

ಹ್ಞೂ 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 ಹಾಗೆ ಬರಬೇಕು ಯಾವಾಗ ಇವಾಗಲಾ ಹ್ಞೂ ಬರ ಸ್ವಲ್ಪ ಹೊತ್ತು ಏನು ಸರ್ ಊಟ ತಿಂದ ನಿನ್ನೆ ಬಂದಿಲ್ಲ ನೀನು ಎಲ್ಲ ಅಲ್ಲೇ ಇದೆಯಾ ಏನು ಮಾಡ್ತೀವಿ ಊಟ ಮಾಡಿದ್ದಾರಾ ಊಟ ಮಾಡ್ಬಿಟ್ಟು ಸುಮ್ಮನೆ ಸ್ವಲ್ಪ ಮಾಡ್ತೀವಿ ಯಾಕೆಂದ್ರೆ ಬಂತ ಬೆಳಿಗ್ಗೆ ಬೆಳೆಯಿಂದ ಅಟ

ನಾವು ಊರಲ್ಲಿ ನಾಟಕ ಮಾಡ್ತಾ ಇದ್ವಿ ನಾನು ಕೃಷ್ಣನ್ ಮಾಡ್ತಾ ಇದ್ದೆ ಇಲ್ಲಿ ಇನ್ನೇನು ಮೇಕಪ್ ಹಾಕೋಬೇಕಲ್ಲ ಸಾಯಂಕಾಲ ಹೋಗಿ ನಮ್ಗೆಲ್ಲ ಸ್ನಾನ ಅಂದರೆ ಬಾವಿಲಿ ದುಂಬ್ಕದೆ ಇವ್ನ ಕರ್ಕೊಂಡೋಗಿ ಬಾವಿಲಿ ದುಂಬಕ್ಬಿಟ್ಟು ಬರೋದು ಹೆಚ್ಚು ಶೇವಿಂಗ್ ಮಾಡ್ತಿದ್ದೀನ್ಬಿಟ್ಟು ಬಿಟ್ಟೆ ಇವನ್ ನಾನು ಬೇಡ ಅಂತ ನಮ್ಮ ಬೈತಾರೆ ಮೀಸೆ ಬೇಡ ಎತ್ಕೊಡ್ದು ಅಂತ ನಾನು ಇವರು ಬಿಡ್ರು ಏನು ಮೀಸೆ ತೆಗಬೇಕಂತ ಏನ್ ಇಟ್ಕೊಂಡ್ರ ನನ್ನ ಇಬ್ಬ ಎಲ್ಲ ಬಿಟ್ಕೊಂಡು ಈಗ ಬಲವಂತವಾಗಿ ಮೀಸೆ ನಿಮ್ಗೆ ಇಟ್ಬಿಟ್ಟು ಏನ್ ಮಾಡ್ತೀಯ ಸುಮ್ನೆ ಸುಮ್ನೆ ಆಗ್ಬಿಟ್ಟು ಎತ್ಬಿಟ್ವಿ ಎತ್ಬಿಟ್ಟು ಏನ್ ಮಾಡ್ದ ನಾವು ಊರ್ಗಳ ಕಡೆ ಮೀಸೆ ಎತ್ತರೆ ಬೈತಾರೆ ಸರಿ ಬಂದ ಜನಗಳೆಲ್ಲ ನಿಂತಿದ್ರಲ್ಲ ನಾನೇ ಕಿಷ್ಣು ನಾನೇ ಕಿಷ್ಣು ನಾನೇ ಮಾಡ್ತಾರೆ ಊರ್ತು ಬೇಡ್ಕೊಂಡ್ಬಾರ್ದು ಹೌದೌದಂತ ಅವ್ರಲ್ಲೇ ಸ್ಟೇಜರ್ ಎಲ್ಲಾ ಹಂಗೇ ಕೃಷ್ಣು ಅಂತವ್ರ

ಅದನ್ನ ಅರ್ಥ ಆಗೋತಾರ ಎಲ್ಲ ನಮ್ಮ ಬಾಯೋಳಿಗೆ ಗೂಡ್ ಮಾಡಿರೋದಲ್ಲ ಅದನ್ನ ಹೋಗ್ಬಿಟ್ಟು ಹಿಡ್ಕೊಳೋದು ಅದನ್ನ ಇಟ್ಕೊಂಡು ಬಂದು ಸುಟ್ಕೊಂಡು ತಿನ್ನೋದು ಅದಕ್ಕೆಲ್ಲ ಗುರು ಯಾರು ಗುರು ಇದ್ರೆ ಈ ಥರ ಮಾಡಿರೋದು ಎಲ್ಲ ನಾವು ಇದು ಲೈಫ್ ಸ್ಟೈಲು ನಮ್ಮನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ಬಂದಿದೆ ಸಿಂಪಲ್ ಸುಮಾರು ಜನ ಫಿಟ್ನೆಸ್ ಸೀಕ್ರೆಟ್ ಅಂದ್ರೆ ಬಿಫೋರ್ ಇದೇ ರೀಸನ್ ಇಷ್ಟೇ ಮತ್ತೆ ಜಂಕ್ ಫುಡ್ ತಿನ್ಬಾರ್ದು ಒಳ್ಳೆ ಊಟ ಮಾಡಬೇಕು ಮನೆ ಅಡಿಗೆ ತಿನ್ಬೇಕು ಆರೋಗ್ಯ ಕೆಡಲ್ಲ ಅದು ಬಿಟ್ಟುಬಿಟ್ಟು ಎಲ್ಲ ಆನ್ಲೈನ್ ಅಲ್ಲೇ ತಿಂತೀನಿ ಅಂದ್ರೆ ಲೈನ ಹಾಸ್ಪಿಟಲ್ ಹೋಗೋಕ್ಕಾಗತ್ತಷ್ಟೆ ನೋಡಿ ಇವಾಗ್ಲೂ ನಾವೆಲ್ಲ ಮುದ್ದೇನೆ ರಾತ್ರಿ ಹೊತ್ತು ನೋಡಿ ಇವನು ಅಷ್ಟೇನೆ ನೋಡಿ ಹೆಂಗಿದ್ದಾನೆ ಗೊತ್ತಾಗತ್ತ ಎಷ್ಟು ನೀಟ ಹೆಂಗ್ ಫಿಸಿಕ್ ನೋಡಿ ಫುಲ್ ನೋಡಿ ಹೆಂಗಿದ್ದಾನೆ ಹೌದಾ ಇವ್ರನ್ನ ಮೇಕ್ ಓವರ್ ಮಾಡಿಸ್ಬಿಟ್ರೆ ಮುಗಿತ್ತ ಅಷ್ಟೇ ಎಷ್ಟು ಹೆಂಗ್ ಆಗಿದ್ದಾನೆ ಇವತ್ತಿಗೂ ಫ್ಯಾಟ್ ಇಲ್ಲ ಹೌದು ಯಾಕಂದ್ರೆ ನಡೆದು ನಡೆದು ನಡ್ದು ನಡೆದು ಫ್ಯಾಟ್ ಇಲ್ಲಮ್ಮ ಅವಾಗ ನಿಮ್ಗೆ ಹೆಲ್ದಿ ಆಗಿರ್ತೀವಿ ಇವಾಗ ಹಂಗಲ್ವಲ್ಲಪ್ಪ

நம்ம கன்னட ஃபேஸ் புக் பேஜ் நைக் யூடியூப் மோர் அப் டேட்ஸ் கிளிக் நம்ம கன்னட டிஜிட்டல் மீடியா